ಮಂಡಲಮರಿ ಗ್ರಾಮದಲ್ಲಿ ತೆಂಗಿನ ಮರಕ್ಕೆ ಸಿಡಿಲು ತಪ್ಪಿದ ದೊಡ್ಡ ಅನಾಹುತ. ಹೌದು, ಯಲಬುರ್ಗಾ ತಾಲೂಕಿನ ಸಮೀಪ ಮಂಡಲಮರಿ ಗ್ರಾಮದ ಕೊಪ್ಪಳ ಕುಷ್ಟಗಿ ರಸ್ತೆಯ ಮಂಡಲಮರಿ ಕ್ರಾಸ್ನಲ್ಲಿರುವ ಶ್ರೀ ಹಾದಿ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿರುವ ತೆಂಗಿನ ಮರಕ್ಕೆ ಬುಧವಾರ ಧಾರಾಕಾರ ಮಳೆಯಲ್ಲಿ ಸಿಡಿಲು ಬಡಿದು ತೆಂಗಿನ ಮರ ಸುಟ್ಟು ಹೋಗಿದೆ. ಆದರೆ ಮಳೆಯ ಪ್ರಾರಂಭವಾಗಿದ್ದರಿಂದ ರಕ್ಷಣೆಗೆ ಪಡೆಯಲು ಮತ್ತು ಅಮಾವಾಸ್ಯೆ ದಿನದ ಇರುವುದರಿಂದ ಪೂಜೆಗೆ ದೇವಸ್ಥಾನದಲ್ಲಿ ಸಾರ್ವಜನಿಕರು ಸುಮಾರು 8ರಿಂದ 10 ಜನ ರಕ್ಷಣೆ ಪಡೀತಾ ಇದ್ದ ಎಲ್ಲರೂ ಮೂರ್ಛೆ ಬಂದು ನೆಲಕ್ಕೆ ಬಿದ್ದ ನಂತರ ಚೇತರಿಸಿಕೊಂಡಿದ್ದಾರೆ. ಆದರೆ ಯಾವುದೇ ಅಹಿತಕರ ಘಟನೆ ಸಂಭವಿಸಿಲ್ಲ. ಆದರೆ ಪ್ರವೀಣ್ ಪತಾರ್, ಯಮುನಪ್ಪ ಹೊಸಮನಿ ಸಿಡಿಲು ಶಾಖಕ್ಕೆ ಕಾಲು ಕೈ ನಡನೋವುಗಳಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆದರೆ ಯಾವುದೇ ಅಹಿತಕರ ಘಟನೆ ಸಂಭವಿಸಿಲ್ಲ. ಇನ್ನು ಪೆಟ್ರೋಲ್ ಬಂಕ್ ಇದೆ ಪಕ್ಕದಲ್ಲಿ. ದೇವಸ್ಥಾನದಲ್ಲಿ ಸಾರ್ವಜನಿಕರಿಗೆ ದೊಡ್ಡ ಅನಾಹುತ ಆಗ್ತಾ ಇತ್ತು. ಅದೃಷ್ಟವಶಾತ್ ಯಾವ ದುರ್ಘಟನೆಯೂ ಸಂಭವಿಸಿಲ್ಲ. ಈ ಸಂದರ್ಭದಲ್ಲಿ ಅನೇಕರು ಅಲ್ಲಿನ ಸ್ಥಳೀಯರು ವೀರನಗೌಡ ಪೊಲೀಸ್ ಪಾಟೀಲ್, ದುರ್ಗಪ್ಪ ಹೊಸಮನಿ, ಹುಲಿಗೆಬ ಹಳ್ಳಿ, ಬಸವರಾಜ ಕುರಿ, ಮಂಜುನಾಥ ತಲಕಟಿ ಮುಂತಾದವರು ಸಂದರ್ಭದಲ್ಲಿ ಅಲ್ಲಿದ್ದರು ಅಂತ ತಿಳಿಸಿದ್ದಾರೆ. ವರದಿ ಮೌನೇಶ್ ಎಚ್ ನಾಯಕ್, suddi9tv Koppal.
ಏ ಬೆಂಕಿ ಅದ ಸಿಟ್ಟು ಬೆಳಿಲಿ ಇದೀಗ.
ಎಲ್ಲಿ ಅಣ್ಣ?
ಅದ ನಂಗೆ ಹೆಚ್ಚಿನ ನಾನು ಹೊಂಟಿದ್ನಲ್ಲ.
ಮನ್ಯಾಗ.
ಎಷ್ಟು ಕ್ಲಿಯರ್ ಬರ್ತದೆ.
ಬಸವಣ್ಣ ತೆಂಗಿನ ಗಿಡಕ್ಕೆ ಸಿಟ್ಟು ಬರ್ತೈತೆ.
ಅಣ್ಣ.
ಆರಲ್ಲ ಆರಲ್ಲ.
ಯಾರ ಕ್ಯಾಂಡ ಕುಂದ್ಕೊಂಡಿರ್ತಾವ ಸಿಡ್ಲಿಂದ ಇದು ಬರ್ತಾವ.
ಮ್ಯಾಗ ಉರ್ಕೊಂಡ್ ಬಿಡತ್ತೆ.
ಸತ್ತ ಮಳೆ ಬೆಕ್ಕದ ಬಂದ್ರ ಅದು.